BJP ದ್ವೇಷಕ್ಕೆ ನೂರ ಐವತ್ತು ವರ್ಷ ಹಳೆಯ ದರ್ಗಾ ಬಲಿ. ಹಿಂದೂಗಳು ಮತ್ತು ಮುಸ್ಲಿಮರು ಇಬ್ಬರು ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸ್ತಾ ಇದ್ರು. ಸುಪ್ರೀಂ ಕೋರ್ಟ್ನಲ್ಲಿಯೂ ಹೋರಾಡ್ತೇವೆ ಅಂತ ಘೋಷಿಸಿದ್ರು. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಉತ್ತರಪ್ರದೇಶದ ಸಿದ್ದಾರ್ಥನಗರ ಜಿಲ್ಲೆಯ ದೋಮರಿಯಾಗಂಜ್ ಪಟ್ಟಣದಲ್ಲಿ ಶತಮಾನಗಳ ಇತಿಹಾಸ ಇರುವಂತಹ ನೂರ ಐವತ್ತು ವರ್ಷ ಹಳೆಯ ಫಗು ಶಾ ಬಾಬಾ ದರ್ಗಾವನ್ನ ಮಂಗಳವಾರ ಸ್ಥಳೀಯ ಆಡಳಿತ ಜೆಸಿಬಿ ಬಳಸಿ ನೆಲಸಮ ಮಾಡಿದೆ. ಮಾಜಿ ಬಿಜೆಪಿ ಶಾಸಕ ರಾಘವೇಂದ್ರ ಪ್ರತಾಪ್ ಸಿಂಗ್ ಅವರು ದರ್ಗಾ ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ನಿರ್ಮಿಸಲಾಗಿದೆ ಅಂತ ದೂರನ್ನ ನೀಡಿದ ನಂತರ ಈ ವಿವಾದಾತ್ಮಕ ಕ್ರಮವನ್ನು ಕೈಗೊಳ್ಳಲಾಗಿದೆ. ಸೊ ಈ ಘಟನೆ ಸ್ಥಳೀಯವಾಗಿ ತೀವ್ರ ಉದ್ವಿಗ್ನತೆ ಮತ್ತು ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗಿದೆ. ಆಡಳಿತದ ಸಮರ್ಥನೆ ಮತ್ತು ಸ್ಥಳೀಯರ ಆಕ್ರೋಶ ಯಾವ ರೀತಿ ಇತ್ತು? ದರ್ಗಾ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಲಾಗಿತ್ತು. ಸೂಕ್ತ ನೋಟಿಸ್ ಅನ್ನು ನೀಡಿದ ನಂತರ ಪೊಲೀಸ್ ಪಡೆಯ ನೆರವಿನೊಂದಿಗೆ ಅದನ್ನು ತೆರವುಗೊಳಿಸಲಾಗಿದೆ ಅಂತ ಜಿಲ್ಲಾಧಿಕಾರಿ ರಾಜಾ ಗಣಪತಿ ಆರ್ ಸ್ಪಷ್ಟಪಡಿಸಿದರು. ಸೊ ಕಾನೂನು ಪ್ರಕ್ರಿಯೆ ಮೂಲಕನೇ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತ ಜಿಲ್ಲಾಧಿಕಾರಿ ಕಚೇರಿಯ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಸ್ಥಳೀಯರು ಆಡಳಿತದ ಕ್ರಮವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ದಶಕಗಳಿಂದ ಈ ದರ್ಗಾ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಸೌಹಾರ್ದತೆ ಮತ್ತು ಐಕ್ಯತೆಯ ಪ್ರತೀಕವಾಗಿತ್ತು. ಇದು ಫಗು ಶಾ ಬಾಬಾ ದರ್ಗಾ ಅಂತಾನೆ ಪ್ರಸಿದ್ಧವಾಗಿತ್ತು. ಹಿಂದೂಗಳು ಮತ್ತು ಮುಸ್ಲಿಮರು ಇಬ್ಬರು ಇಲ್ಲಿಗೆ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ರು. ಪ್ರತಿ ಗುರುವಾರ ಸಣ್ಣ ಮೇಳ ಕೂಡ ನಡೀತಾ ಇತ್ತು ಮತ್ತು ಅನೇಕರು ತಮ್ಮ ಇಷ್ಟಾರ್ಥಗಳು ಇಲ್ಲಿಗೆ ಬಂದ್ರೆ ನೆರವೇರುತ್ತೆ ಅಂತ ನಂಬಿದ್ರು ಅಂತ ಸ್ಥಳೀಯರೊಬ್ಬರು ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ದರ್ಗಾ ಧ್ವಂಸದ ನಂತರ ಸ್ಥಳೀಯ ನಿವಾಸಿಗಳು ತೀವ್ರ ಆಕ್ರೋಶ ಮತ್ತು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವು ಹೊರಗಿನ ಶಕ್ತಿಗಳು ಇಲ್ಲಿನ ಶಾಂತಿಯನ್ನು ಕದಡೋಕೆ ಬಯಸಿದ್ವು. ನಂಬಿಕೆಯ ಈ ಸ್ಥಳವನ್ನ ನಾಶ ಮಾಡೋಕೆ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇದು ಸಂಪೂರ್ಣ ತಪ್ಪು ಅಂತ ಮತ್ತೊಬ್ಬ ಗ್ರಾಮಸ್ಥ ಕಳವಳವನ್ನು ವ್ಯಕ್ತಪಡಿಸಿದರು. ಸೊ ದರ್ಗಾದ ಮೇಲ್ವಿಚಾರಕ ಅಸ್ಗರ್ ಅಲಿ ಅವರು ಈ ಸ್ಥಳ ನೂರ ಐವತ್ತು ವರ್ಷಗಳಷ್ಟು ಹಳೆಯದು, ಬಿಜೆಪಿ ಶಾಸಕರು ನೀಡಿದಂತಹ ದೂರಿನಿಂದ ಇದನ್ನು ಧ್ವಂಸಗೊಳಿಸಲಾಗಿದೆ. ಸರ್ಕಾರ ಮುಸ್ಲಿಮರನ್ನ ಗುರಿ ಮಾಡ್ತಾ ಇದೆ ಮತ್ತು ನಮ್ಮ ಧಾರ್ಮಿಕ ನಂಬಿಕೆಗಳ ಜೊತೆಗೆ ಆಟ ಆಡ್ತಾ ಇದೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ. ಸೊ ಈ ಕ್ರಮವನ್ನ ಪ್ರತಿಪಕ್ಷಗಳು ತೀವ್ರವಾಗಿ ಖಂಡಿಸಿದೆ. ಮಾಜಿ ಸ್ಪೀಕರ್ ಮತ್ತು ಇಟ್ವಾದ ಹಾಲಿ ಸಮಾಜವಾದಿ ಪಕ್ಷದ ಶಾಸಕ ಮಾತಾ ಪ್ರಸಾದ್ ಪಾಂಡೆ ಅವರು ಫಗು ಬಾಬಾರ ದರ್ಗಾ ಶತಮಾನಗಳಷ್ಟು ಹಳೆಯದು, ಅದು ಹಿಂದೂ ಮುಸ್ಲಿಂ ಭ್ರಾತೃತ್ವವನ್ನ ಪ್ರತಿನಿಧಿಸ್ತಾ ಇತ್ತು. ಬಿಜೆಪಿ ಸರ್ಕಾರ ಇದನ್ನು ನಾಶಪಡಿಸುವ ಮೂಲಕ ಪಕ್ಷಪಾತದ ನಿಲುವನ್ನ ಪ್ರದರ್ಶಿಸಿದೆ. ಸೊ ನಾವು ಈ ವಿಷಯವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸ್ತೇವೆ ಮತ್ತು ಸುಪ್ರೀಂ ಕೋರ್ಟ್ನಲ್ಲೂ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ದೂರು ನೀಡಿದ ಮಾಜಿ ಶಾಸಕ ರಾಘವೇಂದ್ರ ಪ್ರತಾಪ್ ಸಿಂಗ್ ಅವರು ಈ ಕ್ರಮಕ್ಕಾಗಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಇದು ವಾಸ್ತವವಾಗಿ ಫಗು ಪ್ರಸಾದ್ ಅವರ ಸಮಾಧಿಯಾಗಿತ್ತು. ದರ್ಗಾದ ಹೆಸರಲ್ಲಿ ಹಲವು ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು. ಸಾರ್ವಜನಿಕರು ಈಗ ಈ ವಂಚನೆಯಿಂದ ಮುಕ್ತರಾಗಿದ್ದಾರೆ. ಕೆಲವು ಸ್ಥಳೀಯ ನಾಯಕರು ಈ ಸ್ಥಳದಲ್ಲಿ ಸರ್ಕಾರಿ ನಿಧಿಗಳನ್ನು ದುರುಪಯೋಗ ಪಡಿಸಿಕೊಂಡಿದ್ರು ಅಂತ ಸಿಂಗ್ ತಮ್ಮ ಕ್ರಮವನ್ನ ಸಮರ್ಥಿಸಿಕೊಂಡಿದ್ದಾರೆ.
ಸೊ ಈ ದರ್ಗಾದ ಧ್ವಂಸ ಕಾನೂನು ಬದ್ಧತೆ ಮತ್ತು ಧಾರ್ಮಿಕ ನಂಬಿಕೆಗಳ ನಡುವಿನ ಸಂಕೀರ್ಣ ಚರ್ಚೆಯನ್ನು ಹುಟ್ಟಾಕತ್ತೆ. ಆಡಳಿತವು ಭೂಮಿ ಸರ್ಕಾರಕ್ಕೆ ಸೇರಿದೆ ಅಂತ ಹೇಳ್ಕೊಂಡ್ರು ಅನೇಕ ಸ್ಥಳೀಯರ ಪಾಲಿಗೆ ಇದು ತಮ್ಮ ಹಂಚಿಕೆಯ ನಂಬಿಕೆಯ ಪ್ರತೀಕವಾಗಿತ್ತು ಮತ್ತು ಇದನ್ನು ಸಂರಕ್ಷಿಸಬೇಕಿತ್ತು ಅನ್ನೋ ಭಾವನೆ ಬಲವಾಗಿದೆ. ಸೊ ಈ ಘಟನೆ ಉತ್ತರ ಪ್ರದೇಶದಲ್ಲಿ ರಾಜಕೀಯ ಮತ್ತು ಸಾಮಾಜಿಕ ಉದ್ವಿಗ್ನತೆಯನ್ನ ಮತ್ತಷ್ಟು ಹೆಚ್ಚುವ ಸಾಧ್ಯತೆ ಇದೆ. ಮುಸ್ಲಿಮರನ್ನ ಯಾವಾಗಲೂ ಅನುಮಾನದಿಂದನೇ ನೋಡೋ ಮನಸ್ಥಿತಿ ಇರೋ ಬಿಜೆಪಿ ಕಡೆಯಿಂದ ಈಗ ಮತ್ತೊಂದು ದರ್ಗಾ ನಾಶ ಆಗಿದೆ. ಇದಕ್ಕೆಲ್ಲ ಕೊನೆ ಯಾವಾಗ? ಮುಸ್ಲಿಮರು ಕೂಡ ಭಾರತೀಯರೇ ಅಂತ ಬಿಜೆಪಿಗರು ನೆನಪು ಮಾಡ್ಕೊಳ್ಳೋದು ಯಾವಾಗ?